ನಾಗರಿಕ ಮಾನವ ಗಗನದಲ್ಲಿ ಮೇಲೆ ಮೇಲೆ ಹಾರುವುದನ್ನು ಕಲಿತೆ, ನೀರಿನಲ್ಲಿ ಮೀನಿನಂತೆ ಈಜುವುದನ್ನು ಕಲಿತೆ, ಭೂಮಿಯಲ್ಲಿ ಬಾಳುವುದನ್ನು ಕಲಿಯಲಿಲ್ಲವೇಕೆ, ಕಲಿಯಲಿಲ್ಲವೇಕೆ?
ನಮಸ್ಕಾರ ವೀಕ್ಷಕರೇ, ನರೇಂದ್ರದಲ್ಲಿ ಪೊಲೀಸರು ಉತ್ತಮ ಕೆಲಸ ಮಾಡಿದ್ದಾರೆ, ಒಳ್ಳೆಯದಕ್ಕೆ ಸಪೋರ್ಟ್ ಮಾಡಿ ಜನರೇ ಅನ್ನುವ ಈ ಗರುಡ ಟಿವಿಯ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ನಿಮ್ಗೆ ಗೊತ್ತಿರಬೇಕು, Karnataka High Court upholds police circular barring D J sound system in procession. ಅದು ಸ್ಪೆಷಲಿ ಪೆಂಡಾಲ್ ಹಂಗೆ ಪಬ್ಲಿಕ್ ಡ್ಯೂರಿಂಗ್ ಗಣೇಶ, ಆಮೇಲೆ ಈ ಈದ್ ಫೆಸ್ಟಿವಲ್ನಲ್ಲಿ ನೀವು ಡಿ ಜೆನ ಬ್ಯಾನ್ ಮಾಡಿ ಅಂದಾಗ ಕರ್ನಾಟಕ ಈಗ ಹೈಕೋರ್ಟ್ ಏನಿದೆಲ್ಲ ಅದನ್ನು ಅಪ್ಹೋಲ್ಡ್ ಮಾಡಿದೆ, ಅದನ್ನು ಎತ್ತಿ ಹಿಡಿದಿದೆ. ನಿಮಗೆ ಒಂದು ಮಾತು ಹೇಳಬೇಕು ಅಂದ್ರೆ, ಈ ಗೌರಿ ಗಣೇಶ ಹಬ್ಬಗಳು ಹೇಗಿರ್ತವೆ ಅಂದ್ರೆ, ಬಾಲಗಂಗಾಧರರು ಇದನ್ನ ಸ್ಟಾರ್ಟ್ ಮಾಡಿದಾಗ ಅವರ ಉದ್ದೇಶ ಬೇರೆ ಇತ್ತು. ಅವಾಗ ನಾವಿನ್ನೂ ಗುಲಾಮರೇ ಆಗಿದ್ವಿ. ಇಲ್ಲಿ ಜನರನ್ನ ಕೂಡಿಸುವುದು ಹೇಗೆ, ಜನರನ್ನ ಕೂಡಿಸಿ ಆ ಸ್ವಾತಂತ್ರ್ಯದ ಉದ್ದೇಶಗಳನ್ನು ಯಾವ ರೀತಿ ಸಾರಬೇಕು ಅನ್ನೋದಕ್ಕೆ ಸಾರ್ವಜನಿಕ ಗಣೇಶನ್ನ ಅವರು ಪ್ರತಿಷ್ಠಾಪನೆ ಮಾಡಿದರು. ಈಗ ಹೇಳ್ತಾರಲ್ಲ, ಕೆಲವೊಬ್ರು ಗೊತ್ತಿರಲ್ಲ, ಸುಮ್ಮನೆ ಏನೋ ಡಿ ಜೆ ಹಚ್ಕೊಂಡು ಕುಣಿದು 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 ಪ್ರವೋಕ್ ಮಾಡೋದು. ಅಂದ್ರೆ ಎರಡು ಓಣಿ ಡಿ ಜೆ ಬರ್ತಿರ್ತವೆ, ಅವ್ರವ್ರದ್ದು ಜಾಸ್ತಿ. ಈಗ ನಮ್ ಕಡೆ ಹೇಳ್ತಾರಲ್ಲ, ತಿಂಡಿ ಜಾಸ್ತಿ ತಿಂಡಿ ಜಾಸ್ತಿ ಅನ್ನಂಗಿಲ್ಲ. ಅಲ್ಲಿ ಆ ಒಂದು ವಿಡಿಯೋ ಝಲಕನ್ನ ನಿಮ್ಗೆ ತೋರಿಸ್ತೀವಿ. ಅವು ಹಿಂಗ್ ಬಳ್ ಮಾಡೋದು ಇಲ್ಲ, ನಿಮ್ಗೆ ಏನ್ ಹರ್ಕೊಂತೀರಿ ಜಿದ್ದಿಗೆ ನೀನಾ ನಾನಾ ಅಂತ ಹೇಳಿ ಅಂತ ಹಾಡುಗಳು, ಅಥವಾ ಈಗ ಒಂಥರ ಪ್ರವೋಕ್ ಮಾಡಿದವ್ರು ಅವ್ರು ಅದನ್ನ ಹಚ್ಚಿದ್ರೆ ಇವ್ರು ಇನ್ನೊಂದು ಹಚ್ಚೋದು. ಹಿಂಗ್ ಮಾಡಿದ ತಕ್ಷಣ ಏನಾಗತ್ತೆ, ಪೊಲೀಸರಿಗೆ ಫಸ್ಟ್ ನೀವು ಪರ್ಮಿಷನ್ ತಗೊಂಡಿರ್ತೀರಿ ಪೊಲೀಸರದು. ಆಮೇಲೆ ಮುಂಚೆ ಕೂಡ ನಿಮ್ಗೆ ಗೊತ್ತಿದೆ, ಶಾಂತಿ ಸೌಹಾರ್ದತೆಯ ಮೀಟಿಂಗ್ಗಳನ್ನ ಮಾಡಿರ್ತಾರೆ. ನೀವು ಏನೇನೋ ಮಾಡ್ಕೊಂಬಂದು ನಮ್ಮ ಲಾಟಿಗೆ ಕೆಲಸ ಕೊಡಬೇಡಿ ಅಂತ ಹೇಳಿ ಪೊಲೀಸರು ಮುಂಚೆನೂ ವಾರ್ನಿಂಗ್ ಮಾಡಿರ್ತಾರೆ. ಅಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಿರ್ತಾರಲ್ಲ ಆ ಸಂಘಗಳಿಗೆ, ಅವನ್ನೆಲ್ಲ ಗಾಳಿಗೆ ತೂರ್ಬಿಡ್ತಾರೆ. ಇದೊಂದು ದುರಂತ. ಪ್ರತಿ ಸರಿ ಪೀಸ್ ಮೀಟಿಂಗ್ ಅಂತ ಯಾಕೆ ಮಾಡ್ತಾರೆ? ಏನು ಮಾಡ್ಕೋಬೇಡ್ರಿ, ಯಾಕಂದ್ರೆ ಈಗ ಈದು ಆಮೇಲೆ ಇನ್ನೊಂದು ಹಬ್ಬಗಳು ಜೊತೆಗೆ ಬಂದಿರ್ತವೆ. ಇನ್ನು ಕೆಲವೊಂದು ಬೇರೆ ಬೇರೆ ಓಣಿಯಲ್ಲಿ ಕೆಲವೊಂದು ಆ ದ್ವೇಷಗಳು ಮುಂಚೆಯಿಂದ ಇರ್ತವೆ. ಉದಾಹರಣೆ ನಿಮ್ಗೆ ಗೊತ್ತಿರ್ಲಿ, ಈ ದೀಪಾವಳಿ ಸಮಯದಲ್ಲಿ ನರೇಂದ್ರದಲ್ಲಿ ಈ ಸ್ಪೀಡ್ ಸಮಯದಲ್ಲಿ ಪೊಲೀಸರ ಮೇಲೆ ಕೈ ಮಾಡಿದ್ದು, ಇದು ಗ್ರಾಮೀಣ ಪೊಲೀಸ್ ಸ್ಟೇಷನ್ ನಲ್ಲಿ ಇದು ಒಂಥರ ಆ ಕಿರಿಕಿರಿನೇ ಅಂತಾನೆ ಹೇಳ್ಬೋದು. ಅಂದ್ರೆ ಪೊಲೀಸರು ಏನಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ, ತಡೆ ಹಿಡಿದ್ರೆ ಪೊಲೀಸರ ಮೇಲೆ ಪಿತೂರಿ ಮಾಡೋದು ತಪ್ಪು ಅಂತ ನಾನು ಹೇಳ್ತೀನಿ. ಈಗ ಮುಂಚೆ ಕೂಡ ಗರುಡ ತೋರಿಸಿತ್ತು, ಇಸ್ಪೀಟ ಆದಾಗ ಧರ್ಮದೇಟುಗಳನ್ನ ಕೊಟ್ಟಾಗ ಪೊಲೀಸರಿಗೆ ಅವರ ಮೇಲೆ ಗೂಬೆ ಕೂರಿಸಿದ್ರು ಒಂದಿಷ್ಟು, ನಿಮಗೆ ಗೊತ್ತಿರಲಿ. ಇಲ್ಲಿ ವಿಶೇಷವಾಗಿ ಇನ್ನೊಂದು ನಾನು ಹೇಳಬೇಕು ಅಂದ್ರೆ, ಪೊಲೀಸರು ಸೇಫ್ಟಿ, ಲಾ ಅಂಡ್ ಆರ್ಡರ್ ಎಲ್ಲ ನೋಡ್ಬೇಕಾಗತ್ತೆ. ಈಗ ಕೋಲ್ನಿಂದ ವಿದ್ಯುತ್ ಮೇಲೆತ್ತುವಾಗ ವೀಕ್ಷಕರಿಗೆ, ಈಗ ನಾಲ್ಕು ದಿವಸದ ಕೆಳಗೆ ಗಣೇಶ ವಿಸರ್ಜನೆ ಸಮಯದಲ್ಲಿ ವಿಜಯಪುರದಲ್ಲಿ ಒಂದು ದುರ್ಘಟನೆ ನಡೆದಿತ್ತು, ನಿಮ್ಗೆ ಗೊತ್ತಿರಲಿ. ಶುಭಂ ಸಂಕಳ ಅಂತ ಹೇಳಿ ಇಪ್ಪತ್ತೆರಡು ವರ್ಷದ ಯುವಕ, ಆತ ವಿದ್ಯುತ್ ಸಂಪರ್ಕ ಆಗಿ, ಅಂದ್ರೆ ಹೋಗುವಾಗ ಟ್ರ್ಯಾಕ್ಟರ್ನಿಂದ ಇನ್ನೊಂದು ಕೋಲನ್ನ ವಿದ್ಯುತ್ ಸಂಪರ್ಕಗಳನ್ನ ಮೇಲೆ ಎತ್ತಲಿಕ್ಕೆ ಹೋಗ್ತಾರೆ. ಆ ಸಮಯದಲ್ಲಿ ಆತನಿಗೆ ಶಾಕ್ ಹೊಡೆದು ಸತ್ತು ಹೋಗಿದ್ದ. ಸಂಭ್ರಮ ಸೂತಕ ಆಗ್ಬಾರ್ದಲ್ವಾ? ಅದಕ್ಕೆ ಈಗ ಪೊಲೀಸರು ಇಲ್ಲಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಈ ಮುಂಚೆ ಕೂಡ ಇಲ್ಲಿ ಎರಡು ಸಿಸ್ಟಮ್ ಅಂದ್ರೆ ಡಿ ಜೆ ಪ್ರವೋಕ್ ಮಾಡಿದಂತೆ ಇಲ್ಲಿ ಬರ್ತಾ ಇತ್ತು. ಆಗ ಪೊಲೀಸರು ಏನ್ ಮಾಡಿದ್ರು, ಇಲ್ಲೊಂದು ಏನೋ ಆಗತ್ತೆ ಅಂತ ಹೇಳಿ ತಮ್ಮ ಕೆಲಸವನ್ನ ಇಲ್ಲಿ ಮಾಡಿದ್ದಾರೆ. ಈಗ ಡಿ ಜೆ ಬಂದ್ ಮಾಡಬೇಕು, ಇದು ಕಾನೂನು ಮೀರಿ ಡಿ ಜೆಯನ್ನ ಹಚ್ಚಿದ್ದಾರೆ. ಹಾಗೆ ಅಶ್ಲೀಲ ಪದ ಬಳಕೆ, ಅಂದ್ರೆ ನಿನ್ ತಿಂಡಿ ಇದ್ರೆ ಬಾರ್ಲೆ ಅನ್ನೋ ರೀತಿನಲ್ಲಿ ಡಿ ಜೆ ಈಗ ಎದುರು ಬದುರು ಹಾಡಿಸೋದು ಅಥವಾ ಇನ್ನೊಂದು ಮಾಡೋದು, ಬೆರಳು ತೋರಿಸೋದು, ಪ್ರವೋಕ್ ಮಾಡೋದು. ಹಾಗೆ ಇಲ್ಲಿ ಮೇಲೆ ನೋಡ್ತಾ ಇರ್ಬೋದು ನೀವು, ಮೇಲೆ ವೈರ್ಗಳು ಇದಾವೆ ಅಲ್ಲಿ. ಮತ್ತೆ ವಿಜಯಪುರದ ಘಟನೆ ಕೂಡ ಆಗ್ಬಾರ್ದಲ್ಲ, ಪೊಲೀಸರಿಗೆ ಅದೊಂದು ಕಾಳಜಿ ಇರ್ತದೆ, ಜನರು ಕೂಡ ಅಲ್ಲಿ ಅದನ್ನ ಕಾಳಜಿ ಮಾಡಬೇಕು. ಇಲ್ಲಿ ಹಿಂದೂ ಏನ ಹೇಳಿದ್ರು ಕೂಡ ಹಿಂದೂ ವಿರೋಧಿ ಅಂತ ಬಿಂಬಿಸೋದು ತಪ್ಪಾಗತ್ತೆ. ಪೊಲೀಸರು ಮತ್ತೆ ಏನ್ ಕೆಲಸ ಮಾಡೋದು, ಎದಕ್ಕೆ ಅವ್ರ ಪರ್ಮಿಷನ್ ಹೋಗಿರ್ತೀರಿ ನೀವು? ನಿಮ್ ನಿಮ್ಮ ಏನೋ ಮಾಡ್ಕೊಂಡ್ಬಿಟ್ರೆ ಇದಲ್ಲ, ಪೊಲೀಸರ ಕರ್ತವ್ಯವನ್ನು ಮಾಡ್ಲಿಕ್ಕೆ ಕೊಡಬೇಕು. ನಿಮ್ಗೆ ಗೊತ್ತಿದೆ ಹುಬ್ಳಿನಲ್ಲಿ ಸ್ಟ್ಯಾಬಿಂಗು ಅವು ಇವು ಆಗಿರ್ತವೆ. ಈ ಗಣೇಶ್ ಇದ್ರಲ್ಲಿ ಪ್ರಥಮ ಪೂಜಿತ ಏನಿದಾರಲ್ಲ ಗಣೇಶ, ಪೊಲೀಸ್ ಸ್ಟೇಷನ್ ನಲ್ಲಿ ಕೂಡ ಗಣೇಶ ಕೂಡಿಸಿರ್ತಾರೆ. ಮಂತ್ರಗಳನ್ನ ಪೊಲೀಸರು ಹೇಳಿಕ್ ಬರ್ತದೆ. ಅಂದ್ರೆ ಯೂನಿಫಾರ್ಮ್ ಹಾಕೊಂಡ ತಕ್ಷಣ ಏನೋ ಗೊತ್ತಿಲ್ಲ ಅನ್ನೋ ರೀತಿನಲ್ಲಿ ಅಲ್ಲ, ಪೊಲೀಸರು ಪೂಜೆ ಮಾಡ್ತಾರೆ. ವಿಶೇಷವಾಗಿ ಗ್ರಾಮೀಣ ಸ್ಟೇಷನ್ ಅಲ್ಲಿ, ಇನ್ನೊಂದು ಸ್ಟೇಷನ್ ಅಲ್ಲಿ ನೀವೇ ಊಟಕ್ಕೆ ಹೋಗಿರ್ತೀರಿ ಬನ್ನಿ ಅಂತ ಹೇಳಿ, ಅಂದ್ರೆ ನಾವು ಕೂಡ ಗೌರವಿಸ್ತೀವಿ. ಪ್ರಥಮ ಪೂಜಿತ ಗಣೇಶ ನಾವು ಪೂಜಿಸ್ತೀವಿ, ನೀವು ಪೂಜಿಸ್ತೀವಿ. ಒಳ್ಳೆ ರೀತಿಯಿಂದ ಬಾಲಗಂಗಾಧರರ ಆ ಉದ್ದೇಶ ಏನು ಅಂತೇಳಿ ಸಾರ್ವಜನಿಕ ಗಣೇಶಂದ ಅರ್ಥ ಮಾಡ್ಕೋಬೇಕು. ಇದು ಇಲ್ಲಿ ಅನಾಗರಿಕರಂತೆ ವರ್ತಿಸೋದಾದ್ರೆ ಪೊಲೀಸರು ಲಾಟಿಗೆ ಕೆಲಸ ಕೊಟ್ಟೆ ಕೊಡ್ತಾರೆ ಇಲ್ಲಿ. ಹಾಗೆ ಈ ಗಲಾಟೆ, ಸೌಹಾರ್ದತೆ ಹೋಗಿ ಗಲಾಟೆ ಆದಾಗ ಮಾತ್ರ ಪೊಲೀಸರು ಸುಮ್ಮನೆ ಕೂಡಕ್ಕಾಗ್ತದ. ನೀವು ಯಾರೋ ಏನೋ ಮಾಡಿದ್ರ ಅಂತ ಹೇಳಿ ಹೋಗೋದು, ಕೂಡೋದು, ಬರೋದು, ಅಥವಾ ಅವರು ಪೊಲೀಸರ ವಿರುದ್ಧ ಪಿತೂರಿ ಮಾಡೋದು, ಇಲ್ಲ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿಸ್ಬಿಡ್ತೀನಿ, ಇಲ್ಲೊಂದು ಇದು ಮಾಡ್ತೀನಿ ಅಂದ್ರೆ ತಪ್ಪು. ಈಗ ನಾವು ಈ ವಿಷಯದಲ್ಲಿ ಜನರು ರೊಚ್ಚಿಗೆ ಬಿಸಿದ್ರು, ರೊಚ್ಚಿಗೆದ್ದು ಅಲ್ಲಿ ಲಾ ಅಂಡ್ ಆರ್ಡರ್ ಸಮಸ್ಯೆ ಆಗೋದು ಇತ್ತು. ಕಾನೂನು ಸುವ್ಯವಸ್ಥೆಯನ್ನ ಪೊಲೀಸರು ಕಾಪಾಡಬೇಕು, ಈಗ ಕಾಪಾಡಿದ್ದಾರೆ ಧಾರವಾಡದ ಗ್ರಾಮೀಣ ಪೊಲೀಸರು. ಇಲ್ಲಿ ನರೇಂದ್ರದಲ್ಲಿ ವಿಶೇಷವಾಗಿ ಈ ಪೊಲೀಸರನ್ನ ಕಂಡ್ರೆ ಈ ರೀತಿ ಆಗೋದು ದೀಪಾವಳಿ ಇದೇನು ಹೊಸ್ತಲ್ಲ, ಹಂಗಾಗ್ಬಾರ್ದು. ಯಾರೋ ಏನೋ ಇಲ್ಲಿ ವಿಶೇಷವಾಗಿ ನರೇಂದ್ರದ ಹಿರಿಯರಿಗೆ ಒಂದು ಮನವಿ ಏನಂದ್ರೆ, ನೋಡಿ ಅಲ್ಲಿ ವಿಜಯಪುರದ ಘಟನೆಯನ್ನು ನೋಡಿ, ಬಾಲಗಂಗಾಧರರ ಉದ್ದೇಶವನ್ನ ನೋಡಿ, ಈ ಡಿ ಜೆ ಹೈಕೋರ್ಟ್ನಿಂದ ಬ್ಯಾನ್ ಆಗಿದೆಯೇ ಇಲ್ಲ ನೋಡಿ, ನಂತರ ನೀವು ನಿರ್ಧರಿಸಿ ತಪ್ಪು ಯಾರ್ದು ಅಂತ. ಹಾಗೆ ಪೊಲೀಸರ ಜೊತೆಗೆ ಕೈ ಜೋಡಿಸಿ, ಪೊಲೀಸರು ವೈರಿಗಳೆಲ್ಲ ಸಹಕಾರ ಕೊಡ್ತಾರೆ, ನಿಮಗೆ ಬಂದೋಬಸ್ತ್ ಆಗಿದ್ದಾರೆ ಅಂತ ಹೇಳ್ತಾ ಗಣೇಶ ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ನಮಸ್ಕಾರ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.